4,10,000 ನಾನು ಕಟ್ಟಿರೋ ಹಣ ಐತಿಗೆ ಅಣ್ಣ.
4,10,000 ಅಣ್ಣ.
4 ಲಕ್ಷ.
ಜ್ವಾಲಾಮುಖಿ ಮುಂದೆ ನಿಲ್ಲೋರು ಯಾರು? ವಾರ್ನಿಂಗ್ ವಾರಂಟ್ ಇಲ್ಲ ಬಂದ್ರೆ ಡೈರೆಕ್ಟ್ ವಾರ್.
ಆಮೇಲೆ ಒಂದು ಕಡೆ ಕೆಡ್ಗದೆ, ಒಂದು ಎರಡಲ್ಲು, ಒಂದು ಸಣ್ಣಗರ, 5 ಓರಿ ಅಣ್ಣ.
ಒಟ್ಟು 5 ಹೋರಿ. ಬನ್ನಿ ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಡೋಂಥದ್ದು ಏನಿಲ್ಲ ಹೊಸ್ದಾಗಿ.
ಆಮೇಲೆ ಒಂದು ಕಡೆ ಕೆಡ್ಗದೆ, ಒಂದು ಎರಡಲ್ಲು, ಒಂದು ಸಣ್ಣಗರ, 5 ಓರಿ ಅಣ್ಣ.
ಒಟ್ಟು 5 ಹೋರಿ. ಬನ್ನಿ ಅಣ್ಣ.
ಅಣ್ಣ, ನನ್ನ ಹೆಸರು ರೇವಣ್ಣ ಅಂತ, ಅಂಜನಾಪುರ.
ಹೋರಿ ರೇವಣ್ಣ ಅಂತಂದೇ ಫೇಮಸ್ ಅಣ್ಣ.
ಹೌದಣ್ಣ.
ಅಂದರೆ ಅಣ್ಣ ಒಳ್ಳೊಳ್ಳೆ ಬಿತ್ತನೆ ಹೋರಿ ತರೋದ್ರಲ್ಲಿ ಇವಾಗ ಒಳ್ಳೆ ಹೆಸರು ಮಾಡ್ತಾ ಇದ್ದೀರ ಅಣ್ಣ ಈಗ.
ಅಣ್ಣ, ಏನೋ ಈ ನಮ್ಮ ಅಪ್ಪನ ಮೇಲೆ ಒಂದು ಕಾಯಸ್ಸು.
ಅಣ್ಣ
ಒಳ್ಳೇದು ಅಂದರೆ ಎಲ್ಲಿದ್ರೂ ಬೆಳಗಾನ ನಿದ್ದೆ ಮಾಡೋಲ್ಲ ಅಣ್ಣ, ಅದು ತೆಗಿಲೇಬೇಕು ಅನ್ನೋದು ಒಂದು ಕಾಯಸ್ಸು ನನಗಷ್ಟೇ.
ಅಂದರೆ ಅಣ್ಣ ಯಾರ ಕಣ್ಣಿಗೂ ಬೀಳ್ದಿರೋ ಬಿತ್ತನೆ ಹೋರಿಗಳು ನಿಮ್ಮ ಕಣ್ಣಿಗೆ ಬೀಳ್ತೈತೆ ಅಣ್ಣ, ಅದು ಖುಷಿ ಇಲ್ಲಿ
ಅಣ್ಣ, ಅದೇನೋ ನನಗೆ ಮೊದಲಿಂದವೇ ರೂಢಿ ಆಗ್ಬಿಟ್ಟದೆ.
ಅಣ್ಣ.
ಬಸಪ್ಪ ಎಲ್ಲಿ ಚೆನ್ನಾಗಿ ಕಾಣ್ತಾನೆ ಅಲ್ಲಿ ತೆಗಿಬೇಕು, ಅದೊಂದು ಕಾಯಸ್ಸು, ಖುಷಿ. ಇದು ದುಡ್ಡಿನ ಪ್ರಶ್ನೆ ಅಲ್ಲ ಅಣ್ಣ. ಈ ಬದುಕು ಭಗವಂತ ನಮ್ಮ ಮನೆ ಬಂದು ನಾಲ್ಕು ಹೊತ್ತು ಮನಿಕೋ ಒಂದು ಎರಡು ರಾತ್ರಿ ಮನಿಕೋತಾನಲ್ಲ ಅನ್ನೋ ಸಂತೋಷ ಅಣ್ಣ, ದುಡ್ಡೊಂದಲ್ಲ.
ಹಾಂ
ಇದು ತೆಗಿಲೇಬೇಕು ಅನ್ನೋ ಆಸೆ ಒಂದು ನಮ್ಮ ಕಾಯಸ್ಸು.
ಹೌದು ಅಣ್ಣ.
ಆಮೇಲೆ ಬದುಕು ಒಳ್ಳೇದಿರಲ್ಲ ಅಣ್ಣ, ದನ ಕ್ರಾಸಿಂಗ್ ಬರೋದು, ಈ hallikar ಅಂತ ಹೆಸರಾಗಿರುವಾಗ ಏನು ಹೇಳಿ, ಈ ಭಗವಂತನ ಒಂದು ಸೇವೆ ಮಾಡಬೇಕು ಅನ್ನೋದು ನಮ್ಮೊಂದು ಕಾಯಸ್ಸು
ಓಕೆ ಅಣ್ಣ, ಈ ಬಿತ್ತನೆ ಹೋರಿ ಅಣ್ಣ ಎಲ್ಲಿಂದ ತಂದಿದ್ದಣ್ಣ ಇದು? ಇದ್ರ ಹಿನ್ನೆಲೆ ಏನಣ್ಣ?
ಅಣ್ಣ. ಈ ಹಿನ್ನೆಲೆ ಇದು ಬಂದು ನಾನು ಈಗ ತಗೊಂಬಂದದ್ದು ಬೆಟ್ಮಗ್ಲಿಂದ, ಬಸಪ್ಪಾರಿಂದ.
ಅಣ್ಣ
ಆ ಬಸಪ್ಪಾರು ಉರ್ಗೇಗೌಡರು ತಾವಿನ ತಗೋಗಿದ್ರು. ಉರ್ಗೇಗೌಡರು ಅಂದಿಗುಡ್ಡೆ ಲೋಕೇಣ ಅಂತ ಅವ್ರ ಹತ್ರದಿಂದ ತಂದಿದ್ರಂತೆ.
ಅಂದರೆ ಇದು ಮೂಲತಃ ರಾಮನಗರದಿಂದ ಅಣ್ಣ.
ರಾಮನಗರದ ಅಣ್ಣ ಇದು.
ಅಂದರೆ ಹಂದಿಗುಡ್ಡೆ ಅಣ್ಣ?
ಅಂದಿಗುಡ್ಡೆ ಲೋಕೇಣ ಅಂತ ಅವರು ಹಳೆ ಊರಿಗೆ ಹುಟ್ಟಿದಣ್ಣ ಇದು.
ಹಾಂ, ಅವ್ರ ಊರಿಗೆ ಹುಟ್ಟಿದ್ದಣ್ಣ.
ಹಾಂ, ಅವರೇ ಹೇಳಿದ್ರು, ನಮ್ಮೂರಿಗೆ ಹುಟ್ಟಿದೆ ಕಣಪ್ಪ, ನಾನು ತಗೋಬೇಕು ಅಂತ ಭಾರಿ ಕಾಯಸಿದ್ದೆ, ನೀನು ತಗೊಬಿಟ್ಟೆ ರೇವಣ್ಣ, ಚೆನ್ನಾಗಿರು ಅಂತ ಮೊನ್ನೆ ಹೇಳಿದ್ರು. ಕೇಳಿದ್ರು, ಯಾರಿಗೂ ಕೊಡ್ತಾರೆ ನನಗೆ ಒಂದು ಕೈ ಕೊಡಪ್ಪ, ಇದು ಇದ್ರಪ್ಪನ ಹುಟ್ಟು ನಾನು ಮನೇಲಿ ಮಡಿಕೋಬೇಕು ಅಂತ. ಅಣ್ಣ, ನಾನು ಇರೋ ಗಂಟ ಮಡಿಕೋತೀನಿ, ನೋಡ್ತೀನಿ ಇದ್ರ ಕಾಯಸ ಕಳೆದಾದ್ಮೇಲೆ ಹೇಳ್ತೀನಿ ಬಾಣ ಅಂತ ಅಂದೆ.
ಓಕೆ ಅಣ್ಣ, ಇದು ಎಷ್ಟಲ್ಲಿ ಐತಣ್ಣ ಈಗ ಏಜ್ ಅಣ್ಣ ಇದ್ರದ್ದು?
ಅಣ್ಣ, ಈಗ ನಾಲ್ಕಲ್ಲು ನೋಡ್ತೀರಣ್ಣ?
ನಾಲ್ಕಲ್ಲು ಅಣ್ಣ. ಹಾಂ ತೋರಿಸಿ ಅಣ್ಣ.
ನೋಡಿ, ಈಗ ನಾಲ್ಕಲ್ಲು ಎಲ್ಲ ಮನೆ ನೋಡಿ ಅಣ್ಣ, ಈಗ ಈ ಕಡೆದು ಬಿದ್ದಿ ಗುಟ್ಟೈತೆ ನಾಲ್ಕಲ್ಲು.
ಹಾಂ ನಾಲ್ಕಲ್ಲು.
ಹಾಂ
ಇವಾಗ ಅಣ್ಣ ಇದಕ್ಕೆ ತಿಂಡಿ ಎಲ್ಲ ಏನು ಕೊಡ್ತಾ ಹೋದ್ರಂತಣ್ಣ ಅವರು?
ಅಣ್ಣ, ಮಾಮೂಲಿ ಈಗ ನಾವೇನು ಹಸಿರು ಮೇಯಿಸ್ತೀವಿ. ಈಗ ಹುಳ್ಳಿಕಾಯಿ ಬಂದದೆ, ಹುಳ್ಳಿಕಾಯಿ ತಿಂತವೆ, ಜೋಳದ ಕಡ್ಡಿ ತಿಂತಾಯಿತು. ಅಲ್ಲೂ ಜೋಳದ ಕಡ್ಡಿ ತಿನ್ನಿಸ್ತಾಯಿದ್ರು ಅವರು. ಈಗ ನಮ್ಮ ಹತ್ರ ಹುಳ್ಳಿಕಾಯಿ, ಜೋಳದ ಕಡ್ಡಿ ಎಲ್ಲ ತಿಂತದೆ. ಮಾಮೂಲಿ ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಹುಳ್ಳಿ ನುಚ್ಚು, ಡೈಲಿ 1 ಲೀಟ್ರು, ಬೆಳಗ್ಗೆ ಸಾಯಂಕಾಲ 1 ಲೀಟ್ರ್ ಹಾಲು.
ಅಣ್ಣ ಹಾಲು ಅಣ್ಣ.
ಹೌದಣ್ಣ.
ಓಕೆ ಅಣ್ಣ, ಇದಕ್ಕೆ ಏನೋ ಹೆಸ್ರಿಕ್ಕಿದ್ದಾರೆ ಅಣ್ಣ, ಹೆಸ್ರು ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಅಣ್ಣ, ನಾವೇ ನಿಕ್ಕಿಲ್ಲ, ಹುಡುಗರುಗಳು ಖುಷಿಯಿಂದ ಏನೋ ಮಡಿಕೊಂಡವ್ರೆ.
ಮ್ಯಾಕ್ಸ್ ಅಂತ ಮಾಡಿದ್ರೆ ಅಣ್ಣ, KA 42 Max ಅಂತ
ಆ ಹುಡುಗರುಗಳು ಮ್ಯಾಕ್ಸ್ ಅಂತ ನಿನ್ನೆ ಖುಷಿಗೆ ಅವರು ಮಡಿಕೊಂಡಿರೋ ಹುಡುಗರು ಬಂದವರು. ಭಾರಿ ಪ್ರೀತಿ ಹುಡುಗರಿಗೆ.
ಅಣ್ಣ.
ನಿನ್ನೆ ಒಂದು 20 ಜನ ಬಂದರು, ಅದು ನಾಲ್ಕು ಬರಲೇಬೇಕು, ಓರಿ ಅಣ್ಣ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಬಂದು ಖುಷಿಯಿಂದ ಹಾಕೊಂಬಂದರು.
ಹಾಕಬರ ಅಣ್ಣ. ಇದು ಇನ್ನೂ ಬೆಳೀತೈತೆ ಅಣ್ಣ, ಇದು
ಅಣ್ಣ ಬೆಳೀತದಣ್ಣ, ಈಗ ನಾಲ್ಕಲ್ವಲ್ಲ ಅಣ್ಣ, ಇನ್ನೂ ಭಾರಿ ಎತ್ತರ ಬರ್ತದೆ.
ಇನ್ನೂ ಎತ್ತರನೂ ಬರುತ್ತೆ.
ಏನು ನಮ್ಮ ಮ್ಯಾಲ ಹೋಯ್ತದಣ್ಣ.
ಕಡೆ ಹೊತ್ತಿಗೆ ಅದ್ರ ಮೇಲೆ ಹೋಯ್ತದಣ್ಣ.
ಮೇಲೋಯ್ತದೆ.
ಇಷ್ಟು ಇಷ್ಟು ಹೈಟ್ ಬರ್ತದೆ ಇದು. ವಯಸ್ಸು ಅಲ್ಲಿ ವಯಸ್ಸಲ್ಲೇ ಬೆಳೆಯೋದಣ್ಣ ಹೋರಿ. ಈಗ ನಾಲ್ಕಲ್ಲು, ಈಗ ಆರಲ್ಲು ಹೋಗ್ತದೆ.
ಫೋನ್
ಅವ್ರ ಮೇಲೆ ಭಾರಿ ಪ್ರೀತಿ ಜಾಸ್ತಿ, ಭಾರಿ ಸಾಧು
ಸಾಧು ಅಣ್ಣ. ಮಕ ಒಟ್ಟಿನಲ್ಲಿ ರ್ಯಾಶ್ ಆಗೈತೆ, ಆದರೂ ಸಾಧು.
ಸಾಧು. ಹಾಂ, ಏನು ನೋಡಿದ್ರೆ ಆಯ್ತು ಬಿಟ್ಟತೇನೋ ಅನ್ಬೇಕು ಹಂಗೆ
ಅಣ್ಣ. ನೀವು ಇದನ್ನೇ ತರಬೇಕು ಅಂತ ಏನಕ್ಕೆ ತಂದ್ರ ಅಣ್ಣ?
ಅಣ್ಣ. ಇದನ್ನ ಹೋದ್ ಸತಿ ಐನ್ಗುಡಿಲೇ ನೋಡಿದ್ದೆ, ಇದನ್ನ ಹೋದ್ ಸತಿ ಐನ್ಗುಡಿಲೇ ಇಟ್ಕೋಬೇಕು ಅಂತ ಭಾರಿ ಕಾಯಸಿತ್ತು.
ಅಣ್ಣ
ಆಮೇಲೆ ಉರ್ಗೆಗೌಡ್ರನ್ನು ಕೇಳಿದೆ ಕೊಡಿ ಅಂತ, ಅವ್ರು ನನ್ನ ಕೈ ಕೊಡದೆ ಹೋದರು.
ಅಣ್ಣ
ಆಮೇಲೆ ಈಗ ಅವರ ಬಸಪ್ಪರ ಹತ್ರದಿಂದ ನಾನು ತಗೊಳ್ಳೇಬೇಕಣ್ಣ, ಅವ್ರು ಕೊಡಲ್ಲ ಕೊಡಲ್ಲ ಅಂತ ಬೇಕಾದಷ್ಟು ಮಾಡಿದ್ರು. ಅಣ್ಣ ಇಲ್ಲ, ನನ್ನ ಕೈಗೆ ಒಂದು ಸರಿ ಕೊಡಲೇಬೇಕು ಊರಿನ, ದುಡ್ಡುಂದಲ್ಲ, ಈ ಬದುಕು ಬೇಕೇ ಬೇಕು ಅಂತ ತಗೊಂಬಂದೆ ಅಣ್ಣ.
ಅಣ್ಣ ಇದು ಅಣ್ಣ ಈಗ ಏನು ಚಾತಿಲ್ ಚಂದ ಅಂತ ಇದು ಅಣ್ಣ?
ಅಣ್ಣ ಜಾತಿ ಬಣ್ಣ ಫಿವರು
ಅಂದರೆ ಅಣ್ಣ ರೂಪಾಯಿ ಬಣ್ಣ
ರೂಪಾಯಿ ಬಣ್ಣ ಅಣ್ಣ ನೋಡಿ, ಚರ್ಮ ಶಿಲಾ ಸೂಪರು, ಎರಡೇ ನಾಮ, ಸಣ್ಣ ಬುಲ್ಡೆ, ಕಿವಿ ಚೊಟ್ಟೆ ನೋಡಿ ಎಷ್ಟು ಸಣ್ಣಗಿದೆ, ಹಾಂ ಕೊಂಬು ಸಣ್ಣಗಿದೆ, ಜಾತಿ ಕುಲ ಭಾರಿ ಒಳ್ಳೆ ದನಿಗೆ ಕ್ರಾಸಿಂಗ್ ಮಾಡೋಕ್ಕೂ ಒಳ್ಳೆ ಸೂಪರು ಇದು.
ಎರಡೇ ನಮ್ಮ ಅಣ್ಣ. ಹೌದು ಅಣ್ಣ, ಗೊಂಬೆಗಿದ್ದಂಗೆ ಐತೆ. ಹೌದು, ಸೈಜು ಹಾಗೂ ಇಲ್ಲ ಅಣ್ಣ, ಚೆನ್ನಾಗೈತೆ, ಒಳ್ಳೆ ಮೀಡಿಯಮ್ ಆಗಿ.
ಹಾಂ ಮೀಡಿಯಮ್ ಅಣ್ಣ.
ಇನ್ನೂ ಲೆಂತ್ ಬರುತ್ತೆ ಅಣ್ಣ, ಹೈಟು ವೆಯ್ಟು ಎರಡು ಅಗಲ.
ಅಣ್ಣ ವೆಯ್ಟು ಎಲ್ಲ ಅದೇ ಅಣ್ಣ, ಏನು ಮಾತಾಡೋಂಗಿಲ್ಲ, ಯಾರು ಎದ್ದು ಬೆಟ್ಟು ತೋರ್ಸಂಗಿಲ್ಲ, ಇದು ಯಾವುದೇ ಜಾಗದಲ್ಲೇ ಬರೋದು.
ಹಾಂ ಓಕೆ ಅಣ್ಣ. ಅಣ್ಣ ಇವಕ್ಕೆ ಹೆಂಗಾದ್ರು ಕಟ್ತೀರಣ್ಣ ಜಾತ್ರೆಗೆ ಇದನ್ನ?
ಕೆಂಗಲ್ಗೆ ಹಾಕ್ತೀನಿ ಅಣ್ಣ, ಕೆಂಗಲ್ಗೆ ನಾನು ಮೆರವಣಿಗೆಗೆ ಬೇಕು ಅಂತ ಒಂದು ಕಾಯಸಿಂದ ತಗೊಂಬಂದೆ ಅಣ್ಣ ಇದು.
ಜಾತ್ರೆ. ಓಕೆ ಅಣ್ಣ.
ಹ್ಞೂ
ಅಣ್ಣ ಇದು ಏನು ಬೆಲೆ ಆಯಿತು ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ ಅಣ್ಣ?
ಅಣ್ಣ ಇದು ಸುಳ್ಳು ಪಳ್ಳು, ನಾವು ಬಸವಣ್ಣನ ಮೇಲೆ ಸುಳ್ಳು ನಾನು ಯಾವತ್ತೂ ಹೇಳೋಕ್ಕೋಗಲ್ಲ, ಹೇಳೋದು ಇಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ಖುಷಿ ಇದ್ದರೆ ತಗೋತಾರೆ, ಖುಷಿ ಇಲ್ಲದೆ ಹೋಯ್ತಾರೆ. ನನ್ನ ಮನೇಲಿ ಹಂಗೆ ಇದ್ದರೆ ನಾನು ಈ ಸತಿ 30-35 ಓರಿ ನಾನು ಮಾರಕ್ಕೆ ಆಯ್ತಿರ್ಲಿಲ್ಲ ಅಣ್ಣ.
ಹಾಂ ಅಣ್ಣ, ಬೆಲೆ ಬೇಡ ಅಂತೀರಾ?
ಆಯಿತಾ, ತಗೊಬಂದು ಬೆಲೆ ಅಣ್ಣ 4,10,000 ನಾನು ಕಟ್ಟಿರೋ ಹಣ ಐತಿಗೆ ಅಣ್ಣ.
4,10,000 ಅಣ್ಣ.
4,10,000. ನಾನು 3 ದಿನ ಹೋದೆ ಅಣ್ಣ, ಕಾರ್ ಮಾಡ್ಕೊಂಡು ಈಗ ಕರೆಕ್ಟಾಗಿ ಇದಕ್ಕೆ 4.5 ಲಕ್ಷ ಬಿದ್ದಣ್ಣ ನನ್ನ ಮನೆಗೆ ಬಂದು ಇಳಿಯೋದಕ್ಕೆ.
4.5 ಲಕ್ಷ
4.5 ಲಕ್ಷ ಬಿದ್ದದಣ್ಣ ಇದಕ್ಕೆ.
ಅಂದರೆ ಅಣ್ಣ ನಿನ್ನೆ ನೈಟ್ ಬಂದಿದ್ದ ಅಣ್ಣ ಇದು?
ಹಾಂ, ನಿನ್ನೆ ನೈಟ್ 12 ಗಂಟೆಯಲ್ಲಿ ಬತ್ತಣ್ಣ.
ಓಕೆ ಅಣ್ಣ, ಒಳ್ಳೆ ಲಕ್ಷಣವಾಗೂ ಐತೆ ಅಣ್ಣ ಮಕ ಎಲ್ಲ.
ಹ್ಞೂ ಹೌದಣ್ಣ.
ಒಟ್ಟು ಅಣ್ಣ ಇವಾಗ ಎಷ್ಟು ಓರಿಗೊಳವೆ ಅಣ್ಣ ಹಂಗಾರೆ ನಿಮ್ಮ ಮನೇಲಿ ಇವಾಗ?
ಅಣ್ಣ ಈಗ ಇದೊಂದು ನಾಲ್ಕಲ್ಲು, ಅದೊಂದು ನಾಲ್ಕಲ್ಲು.
ಅಣ್ಣ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಹಂಗೆ?
ಬನ್ನಿ ಅಣ್ಣ.
ಚಿಕ್ಕರ ಸೇರಿಸಿ 5.
ನೋಡಿ ಅಣ್ಣ ಹಿಂದೆ ಮುಂದೆ ಹೆಂಗದೆ.
ಎಲ್ಲ ಚೆನ್ನಾಗೈತೆ ಅಣ್ಣ?
ಹಾಂ ಸೂಪರ್, ಯಾರು ಬೆಟ್ಟೆ ತೋರ್ಸಂಗಿಲ್ಲ ಅಣ್ಣ ಯಾವ ಜಾಗದಿಂದ.
ಸರಿ, ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ ಅಣ್ಣ.
ಹಾಂ
ನಮಸ್ಕಾರ ಅಣ್ಣ. ಓಕೆ ಅಣ್ಣ, ಈ ಓರಿ ಬಗ್ಗೆ ಹೇಳಿ ಅಣ್ಣ.
ಬಾಣ ಹಿಂಗೆ ತಿರ್ಸ್ಕೊಳ್ಳೋಣ ಅಣ್ಣ,
ಹಾಂ, ಅಲ್ಲೇ ಇರಲಿ, ತೊಂದರೆ ಇಲ್ಲ.
ಬಂತೆ ಹಿಂಗೆ ತಿರ್ಸ್ಕೊತೀನಿ ಇರಮ್ಮ ನಿಂತ್ಕಪ್ಪ.
ಹಾಂ ಅಣ್ಣ, ಈ ಓರಿ ಅಣ್ಣ?
ಅಣ್ಣ ಈ ಊರಿ ನಾನು ತಮಿಳ್ನಾಡಿಂದ ತಂದೆ, ಶ್ರೀಕಂಠಪುರದಿಂದ.
ಅಣ್ಣ ಇದು ಏನಲ್ಲ ಐತಣ್ಣ?
ಹಾಂ ನಾಲ್ಕಲ್ಲಿ ಕೆಡ್ಗದಣ್ಣ ಈಗ.
ನಾಲ್ಕಲ್ಲು.
ಹಾಂ ಅಣ್ಣ ಹಸಿನ ಮೇಲೆ ಸೂಪರಾಗಿರೋದಕ್ಕೆ ಜಾತಿ ಕುಲ ಚಂದ ಬಣ್ಣ ಬಾಬರು ಅಂತ ತಗೊಬಂದೆ ಇದ್ನ.
ಹಸಿ ಮೇಲೆ ಹೆಂಗದಣ್ಣ?
ದನಿನ ಮೇಲೆ ಭಾರಿ ಫಾಸ್ಟ್ ಅದ ಇದು ಅಣ್ಣ.
ಕರ ಬೀಳ್ತಾವ ಅಣ್ಣ?
ಕರ ಬಿದ್ದಾವೆ ಅಲ್ಲಿ, ಒಳ್ಳೆ ಕರ ಬಿದ್ದಾವೆ.
ಅಲ್ಲಿ ಬಿದ್ದಾವ ಅಣ್ಣ? ತೋರ್ಸುರ
ಈಗ 2 ತಿಂಗಳಿಂದ ಅಣ್ಣ ಸೂಪರಾಗಿ ದನ ಕಟ್ತದೆ.
ದನ ಕಟ್ತೈತಣ್ಣ
ಈಗ ಓರಿಯವರು ನನ್ ಕೊಡು ನನ್ ಕೊಡು ಅಂತ ಒಂದು 3 ಜನ ದೊಡ್ಡ ಕೈನವರೇ ಕೇಳಿದ್ರು.
ಕೇಳಿದ್ರಣ್ಣ.
ಇರಲಿ ಜಾತಿ ನೋಡಿ ಮೇಳೆ ಹೆಂಗದೆ, ಜಾತಿ ಕುಲ ಎರಡೇ ನಾಮ ಇರಲಿ ಅಂದ್ಬಿಟ್ಟು.
ಹಾಂ ರಾಂಗ್ ಮಾಡ್ತದ ಅಣ್ಣ?
ರಾಂಗು ಮನ್ಸಿನ ಮೇಲೂ ರಾಂಗು, ದನಿನ ಮೇಲೂ ರಾಂಗು.
ಹಾಂ ಅಣ್ಣ.
ಹಾಂ
ಅಣ್ಣ, ಇದಕ್ಕೆಲ್ಲ ತಿಂಡಿ ಏನು ಕೊಡ್ತಾ ಇದ್ದೀರಣ್ಣ?
ಮಾಮೂಲಿ ಅಣ್ಣ, ಒಳ್ಳೆ ನುಚ್ಚು, ರವೆ ಬಸ, ಚಕ್ಕೆ ಬಸ
ತಿಂಡಿ ಖರ್ಚು ಬೀಳ್ತೈತಣ್ಣ?
ಅಣ್ಣ.
ಖರ್ಚು ಬೀಳ್ತದಣ್ಣ?
ಏ ಖರ್ಚು ಅಂದ್ರೆ ಅಣ್ಣ, ಈಗ 4-5 ಓರಿ ಸಮ ಓರಿ 2 ಟೈಮು ತಿಂಡಿ ಹಾಕಬೇಕು ಅಂದರೆ ಖರ್ಚಿಲ್ವಣ್ಣ?
ಖರ್ಚೈತೆ ಅಣ್ಣ.
ಹಾಂ, ಡೈಲಿ ಅವಕ್ಕೆ ಹಾಲು ಅಣ್ಣ.
ಏನೋ ಒಂದು ಕೈಯ ಸೊ
ಇವಕ್ಕೋಸ್ಕರನೇ 2 ದನ ಮಡಿಕೊಂಡಿದ್ದೀನಿ.
ಅಂದರೆ ಹಾಲ್ಗೋಸ್ಕರ
ಹಾಲ್ಗೋಸ್ಕರ ಇವಾಗ ಡೈಲಿ ಹಾಲು ಹಾಕ್ಬೇಕಲ್ಲಣ್ಣ, 2 ದನ ಮಡಿಕೊಂಡಿದ್ದೀನಿ.
ಅಣ್ಣ. ಬನ್ನಿ ಅಣ್ಣ, ಈ ಕರಿ ಬಗ್ಗೆ ಅಣ್ಣ, ಕಟ್ಟಿ ಅಣ್ಣ. ಓಕೆ ಅಣ್ಣ, ಈ ಕರ ಅಣ್ಣ
ನಿಂಕ ಮಗನೇ. ಅಣ್ಣ, ಈ ಕರ ನಾನು ಈಗ ತಗೊಂಬಂದು ಒಂದು ತಿಂಗಳಾಯ್ತಣ್ಣ.
ಎಷ್ಟು ತಿಂಗಳು ಕರ ಅಣ್ಣ ಇದು?
ಅಣ್ಣ 7 ತಿಂಗಳು ಕರ ಅಂದರು, ನಾನು ತಗೊಂಬಂದು ಈಗ ಒಂದು 20 ದಿನ ಒಂದು ತಿಂಗಳೇ ಆಯ್ತು, ಹೆಚ್ಚು ಕಮ್ಮಿ 8 ತಿಂಗಳಾಗದಣ್ಣ.
8 ತಿಂಗಳಾಗದೆ ಅಣ್ಣ.
8 ತಿಂಗಳಾಗದಣ್ಣ ಇದು. ಇಲ್ಲ ಮನೆ
ಅಂದರೆ ಅಣ್ಣ ಇದು ಏನಕ್ಕೆ ಬರ್ತದಣ್ಣ? ಬೀಜಕ್ಕ ಇಲ್ಲ ಅಂದರೆ ಎತ್ಕ ಹೆಂಗಣ್ಣ ಇದು?
ಅಣ್ಣ, ಬೆಳವಣಿಗೆ ಬೆಳೀತಾ ಹೆಂಗೆ ಬರ್ತದೆ ಅಂತ ನಾನು ಹೇಳೋಕ್ಕಾಗಲ್ಲ.
ಅಣ್ಣ
ಬೆಳವಣಿಗೆ ಅದು ಬೆಳೆದಂಗೆ ನೋಡಬೇಕು. ಬೀಜಕ್ಕೆ ಬರ್ತದ ಬೀಜಕ್ಕೆ ಮಡಗ್ತೀನಿ, ಇಲ್ಲ ಯಾರು ಕೂರ್ತವ್ರಿಗೆ ಎತ್ತಕ್ಕೆ ಬಂದರೆ ಕೂಟು ಕೊಡ್ತೀನಿ
ಹಾಂ, ಆ ಥರ ಬರೋಣ. ಎಲ್ಲ ಭಾಗದಲ್ಲೂ ಚೆನ್ನಾಗದಣ್ಣ ಇದು.
ಅಣ್ಣ. ಎಲ್ಲ ಭಾಗದಲ್ಲೂ ಚಂದ, ಸೂಪರ್, ಮಾತಾಡೋಂಗಿಲ್ಲ.
ಕೊಂಬು ಅಣ್ಣ ನೀವು ಮಾಡಿಸಿರೋದಣ್ಣ?
ಇಲ್ಲ, ನಮ್ಮ ಸ್ನೇಹಿತರು ಮಂಡ್ಯದವ್ರು ಬಂದು ಮಾಡಿದ್ರು.
ಮಾಡಿಸಿದ್ರಾ ಅವ್ರು? ಅಂದರೆ ನಿಮ್ಮ ಮನೆಗೆ ಬಂದಮೇಲೆ ಮಾಡ್ತಾ?
ಹಾಂ, ಆ ಓರಿಗಳಿಗೆ ಎಲ್ಲ ನಾನು ಬಂದು ಮಾಡಿಸ್ತೇನೆ ಅಣ್ಣ. ಈಗ ಕೆಂಗಲ್ಗೆ ಮಾಡ್ತಾಯಿದ್ದೆ ಅಣ್ಣ.
ಎಲ್ಲ ಕೆಂಗಲ್ಗೆ ರೆಡಿ ಮಾಡ್ತಾ ಇದ್ದೀರಣ್ಣ ಜಾತ್ರೆಗೆ? ಜೋರಾಗಿ ಮಾಡ್ತೀರಣ್ಣ ಕೆಂಗಲ್ ಜಾತ್ರೆನಾ?
ಅಣ್ಣ ಅದೊಂದೇ ನಮಗೆ ಕಾಯಸ್ಸು, ಕೆಂಗಲ್ ಜಾತ್ರೆನೇ ಕಾಯಸ್ಸು ತುಂಬ.
ಅಂದರೆ ಈ ರಾಮನಗರ ಚನ್ನಪಟ್ಟಣದವ್ರಿಗೆಲ್ಲ ಕೆಂಗಲ್ ಜಾತ್ರೆನೇ ಸ್ವಲ್ಪ ಇದು ಅಂದರೆ ಆಸ್ತಿ ಜಾಸ್ತಿ ಮತ್ತು ಜನ ಬರೋದು ಜಾಸ್ತಿ ಅಣ್ಣ
ಹೌದಣ್ಣ, ಹೌದೌದು, ಬರೋದು ಹೌದಣ್ಣ. ಕಾಲದಿಂದ ಮೊದಲಿಂದ ಹೆಸರುವಾಸಿಗೆ ಕೆಂಗಲ್ ಅಣ್ಣ, ಕೆಂಗಲ್ ಜಾತ್ರೆ
ಕೆಂಗಲ್ ಜಾತ್ರೆ. ಕೆಂಗಲ್ ಜಾತ್ರೆಗೆ ಎಲ್ಲ ತಯಾರಿ ಆಯ್ತವ್ರೆ.
ತಯಾರಾಯ್ತವ್ರಣ್ಣ ಸುಮಾರು ಜನ
ಓಕೆ ಅಣ್ಣ, ಇದು ಶೆಡ್ ಅಣ್ಣ, ಇದು ನಾಟಿ ಹಸಿಗೆ ಅಂತಲೇ ಮಾಡ್ಸಿರೋದಣ್ಣ ನೀವು?
ಅಣ್ಣ. ಈ ಬಸವಣ್ಣ ದೇವ್ರಿಗೋಸ್ಕರ ಅಂತಲೇ ಮಾಡಿಸ್ತೇನೆ ನಾನು
ಎಲ್ಲರೂ ಸೀಮೆ ಹಸಿಗೆ HF ಆ ಥರಕ್ಕೆ ಮಾಡಿಸ್ತಾರೆ ಅಣ್ಣ, ನೀವು ಓರಿಗೂ
ಅಣ್ಣ. ಇಲ್ಲ ಅಣ್ಣ, ನಾನು ನೋಡಿ ಆ ಕಡೆ ದನಿಗೆ ಮಾಡಿಸಿದ್ದೀನಿ, ಈ ಕಡೆನೂ ದನಿಗೆ ಮಾಡಿಸಿದ್ದೀನಿ. ಮೊದಲು ಇದೊಂದು ಚೈನಿ ಏಕಾಯ್ತು, ತಿರ್ಗಾ ಆ ಕಡೆನೂ ಮಾಡಿಸ್ತೇನೆ ಅಣ್ಣ.
ಅಣ್ಣ. ಅಂದರೆ ಅಣ್ಣ ಇವಾಗ ನೀವು ಬೇಕಾದ್ರೆ ಶೆಡ್ ಐತೆ ಜಾಗ ಐತೆ ಅಂದ್ಬಿಟ್ಟು HF ಅವು ಕಟ್ಬೋದಿತ್ತು, ನೀವ್ಯಾಕೆ ಇದರಲ್ಲೇ ಉಳ್ದಿದ್ದೀರಾ ಅಂತ ಅಣ್ಣ?
ಇಲ್ಲ ಇಲ್ಲ ಅಣ್ಣ. ಅಣ್ಣ ಇದು ನಮಗೆ ಮೊದಲಿಂದ ನಮ್ಮ ತಂದೆ ನಮ್ಮ ತಾತರ ಕಾಲದಿಂದ ನಮ್ಮ ಕಾಯಸ್ಸು, ತುಂಬ ಕಾಯಸ್ಸು.
ಅಣ್ಣ
ಈ ನಮ್ಮ ತಂದೆ ಕಟ್ತಿದ್ರು ಇಂಥ ಕರುಗಳೆಲ್ಲ ಅವತ್ತು ಬರೀ 10,000 5,000 ಇಟ್ಕೊಂಬಂದು ಮಾಡ್ತಿದ್ರು. ಇವತ್ತು ಇದಕ್ಕೆ 1 ಲಕ್ಷ ಕೊಟ್ಟಿದ್ದೀನಿ ನಾನು.
ಹೌದು ಅಣ್ಣ.
ಎಂತ ಕೊಟ್ಟಿದ್ದೀನಿ?
ಈಗ
ಅದೊಂದು ಬೆಲೆ, ಅದೊಂದು ಕಾಯಸ್ಸು.
ಅಂದ್ರೆ ಈಗ 15 ದಿವ್ಸಕ್ಕೆ ದುಡ್ಡು ಆಯ್ತದೆ ಅಂತ ಕಟ್ಬೋದಿತ್ತು, ಅದಾದರೆ ಹಾಲಿನ ಆಸೆಗೆ ದುಡ್ಡು ಆಸೆಗೆ
ಹೌದು ಅಲ್ಲ ಅಣ್ಣ, ಇದು ಬಸವಪ್ಪನ ಸಾಕಬೇಕು ಅಣ್ಣ. ಈಗ ನಾನು ತಂದಿದ್ದೀನಿ, ಸುಮಾರು ಜನ ಈಗ ನಾನು ತಂದು 20 ದಿನದಿಂದ ಈಚೆಗೆ ಒಂದು 30 ಜನ ಕೇಳಿದ್ರಣ್ಣ, ಕೊಡಿ ಕೊಡಿ.
ಈ ಕರೋನ ಅಣ್ಣ.
ನೋಡಿ ಈಗ ನೀವು ಮಾತಾಡ್ದೆ ಫೋನ್ ಹಾಕೋರು, ಈ ಕರಿ ಫೋಟೋ ಹಾಕಿ ಅಣ್ಣ, ಕರ ಕೊಡಿ ಅಂತ.
ಹಾಂ,
ಇಲ್ಲ ಅಣ್ಣ, ಐನಗುಡಿಗೆ ಓರಿ ಮುಂದಕ್ಕೆ ಮೆರವಣಿಗೆ ಬೇಕು ಅಂತ ತಗೊಂಬಂದಿದ್ದೀನಿ
ಇನ್ನು ಎಷ್ಟು ದಿವಸ ಅದಣ್ಣ ಈಂಗುಡಿ ಜಾತ್ರೆ?
ಅಣ್ಣ. 14ನೇ ತಾರೀಕು ಹಬ್ಬ, ಹಬ್ಬ ಆದ ಬೆಳಗ್ಗೆಗೇನೆ ಅಣ್ಣ.
ಹಬ್ಬದ ಬೆಳಗ್ಗೆಗೆ ಜಾತ್ರೆ
ಹ್ಞೂ, ಸಂಕ್ರಾಂತಿ ಆದ ಬೆಳಗ್ಗೆಗೇನೆ 14 ಸಂಕ್ರಾಂತಿ ಹಬ್ಬದ ಬೆಳಗ್ಗೆಗೇನೆ ಅಣ್ಣ ನಮ್ಮೂರು ಜಾತ್ರೆ ಕೆಂಗಲ್.
ಯಾವಾಗಲೂ ಅಣ್ಣ? ಹಬ್ಬ ಸಂಕ್ರಾಂತಿ ಹಬ್ಬ ಆಗಿದ್ದು ತಾರೀಕೆ. ಓಕೆ ಬನ್ನಿ ಅಣ್ಣ, ಆ ಊರಿ ಬಗ್ಗೆ ಹಂಗೆ ಹೇಳಿ. ಹಾಂ ಯಜಮಾನ್ರೆ, ಅವಾಗೆಲ್ಲ ಒಳ್ಳೊಳ್ಳೆ ಹೋರಿಗಳು ಕಟ್ಟಿವ್ರಾ?
ಅದೇ ಹೇಳಲ್ಲ ಅಣ್ಣ ಅವರೇ. ನಾಲ್ಕಲ್ಲಿ ಕೇಳ್ಗದಣ್ಣ.
ಹಾಂ, ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಯಾರೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.